ಈಗ ಚಿತ್ರರಂಗದಲ್ಲಿ ಸಾವು ನೋವುಗಳ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಅದರಲ್ಲಿ ಒಂದಲ್ಲ ಒಂದು ರೀತಿ ಸಾವು ನೋವುಗಳು ಆಗ್ತಾನೆ ಇದೆ. ಈಗ ಇದೇ ಸಂದರ್ಭದಲ್ಲಿ ಈಗ ಮತ್ತೊಬ್ಬ ಪ್ರಖ್ಯಾತ ನಟಿ ಸಿಂಧು ಅವರು ಇದೀಗ ವಿಧಿವಶರಾಗಿದ್ದಾರೆ ಸ್ನೇಹಿತರೆ. ಹೌದು, ಇತ್ತೀಚೆಗೆ ತಾನೇ ಸರಿಗಮ ವಿಜಯ್ ಅವರು ಈಗ ತೀರಿ ಹೋಗಿದ್ರು. ಇವೆಲ್ಲ ನಿಮಗೆ ಗೊತ್ತಿರುವಂಥದ್ದೇ. ಇದೇ ಸಂದರ್ಭದಲ್ಲಿ ಮತ್ತೊಬ್ಬ ನಟಿ ಈ ರೀತಿ ತೀರಿ ಹೋಗಿರೋದು ನಿಜಕ್ಕೂ ಕೂಡ ನೋವಿನ ಸುದ್ದಿ ಅಂತ ಕೂಡ ಹೇಳ್ಬೋದು. ಹೌದು, ಬ್ರೆಸ್ಟ್ ಕ್ಯಾನ್ಸರ್ನಿಂದ ಬಳಲುತ್ತಿದ್ದಂಥ ಈ ನಟಿ ಇದೀಗ ವಿಧಿವಶರಾಗಿದ್ದಾರೆ. ತಮಿಳಿನಲ್ಲಿ ಸುಮಾರು ಐವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿ ಕನ್ನಡದಲ್ಲಿ ಹದಿನೈದಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಯಾಗಿ ಪೋಷಕ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಂಥ ನಟಿ ಸಿಂಧು ಅವರು ಇದೀಗ ವಿಧಿವಶರಾಗಿದ್ದಾರೆ. ನೋಡೋಕೆ ಕೂಡ ಕಪ್ಪಗಿದ್ರು ಸಹ ತುಂಬಾ ಮುದ್ದಾಗಿ ಇದ್ದರು ಅಂತ ಹೇಳ್ಬೋದು. ಪೋಷಕ ಪಾತ್ರದಲ್ಲಿ ಕೂಡ ಕಾಣಿಸ್ತಿದ್ದರು. ಎರಡನೇ ನಮಿತಾ ಅಂತಲೂ ಕೂಡ ಇವ್ರನ್ನ ಕರೆಯಲಾಗ್ತಿತ್ತು. ಹೌದು, ನಾಯಕಿ ರೆಡ್ಡಿ ನಮಿತಾ ಅವರು ನೀವು ನೋಡಿದ್ರೆ ಸೇಮ್ ನಮಿತಾ ಅವ್ರ ರೀತಿಯಲ್ಲಿ ಇವರಿದ್ದಾರೆ ಎಂಬ ಕಾರಣಕ್ಕೆ ನಾ ಎರಡನೇ ನಮಿತಾ ಎಂಬ ರೀತಿಯಲ್ಲಿ ಅವ್ರಿಗೂ ಕಾಣ್ತಿದ್ರು. ತಮಿಳು ನಟಿ ನಮಿತಾ ಎಂಬಂತಲೇ ಫೇಮಸ್ ಕೂಡ ಆಗಿದ್ದರು ಸಿಂಧು ಅವರು. ಇಂಥ ಅದ್ಭುತವಾದ ನಟಿ ಬ್ರೆಸ್ಟ್ ಕ್ಯಾನ್ಸರ್ನಿಂದ ಸುಮಾರು ಮೂರು ವರ್ಷಗಳಿಂದ ಕೂಡ ಬಳಲ್ತಿದ್ದರು. ಚೆನ್ನೈನ ಖಾಸಗಿ ಆಸ್ಪತ್ರೆಯಲ್ಲಿ ಒಂದು ವರ್ಷಗಳಿಂದ ಕೂಡ ತೀವ್ರವಾದ ಕಾಯಿಲೆಗೆ ತುತ್ತಾದರು. ಇದರಿಂದ ಆರು ತಿಂಗಳಿಂದ ಕೂಡ ಸತತವಾಗಿ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದರು. ಇನ್ನು ಕನ್ನಡದಲ್ಲಿ ಯುಗ ಯುಗಗಳು ಸಾಗಲಿ, ಗೋಳಿ, ಮುಸ್ಸಂಜೆ ಮಾತು ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಪೋಷಕ ಪಾತ್ರಗಳಲ್ಲಿ ಕೂಡ ಇವರು ಕೂಡಿಸ್ಕೊಂಡಿದ್ದಾರೆ. ಇನ್ನು ನಲ್ಲಾ ಸಿನಿಮಾದಲ್ಲೂ ಕೂಡ ಇವರು ಕಾಣಿಸ್ಕೊಂಡಿದ್ದರು. ಇಂಥ ಅದ್ಭುತವಾದ ನಟಿ ಸಿಂಧು ಅವರು ಇದೀಗ ಮಧ್ಯರಾತ್ರಿ ಒಂದು ಮೂವತ್ತರ ಸುಮಾರಿನಲ್ಲಿ ಚೆನ್ನೈನ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಾ ಇದೆ. ಆಗ ನೀವೇನಂತೀರಿ?